ಸಾರ್ವಜನಿಕ ಸ್ಥಳಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಕೈಗಾಡಿಗಳು ಬಿಟ್ಟಲ್ಲಿ ಪಾಲಿಕೆಯ ವಶ ಹಾಗೂ ದಂಡ. ಇತ್ತೀಚಿನ ದಿನಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳು ರಸ್ತೆ ಬದಿ ವ್ಯಾಪಾರದ ನಂತರ ತಮ್ಮ ಕೈಗಾಡಿಗೆ ಕಬ್ಬಿಣದ ಗಟ್ಟಿ ಮುಟ್ಟಾದ ಚೈನ್ ಹಾಗೂ ಬೀಗವನ್ನು ಹಾಕಿ ಕಂಬಕ್ಕೆ ಕಟ್ಟಿ ಹೋದರೆ ಕಳ್ಳಕಾಕರು ಕಬ್ಬಿಣದ ಚೈನ್ ಕಟ್ ಮಾಡಿ ಗಾಡಿಯನ್ನು ಕಳ್ಳತನ ಮಾಡಿದ ವರದಿಗಳು ಬರುತ್ತಿವೆ. ಬೀದಿ ಬದಿ ವ್ಯಾಪಾರಿಗಳು ರಾತ್ರಿ ವ್ಯಾಪಾರದ ನಂತರ ತಮ್ಮ ತಳ್ಳುಗಾಡಿಗಳನ್ನು ರಸ್ತೆ ಬದಿಯಲ್ಲಿ ನಿಲ್ಲಿಸಿ ಹೋಗುತ್ತಿರುವರು. ಆ ಸಂದರ್ಭದಲ್ಲಿ ರಾತ್ರಿ ವೇಳೆ ಪುಂಡ ಪೋಕರಿಗಳು ತುಂಡು ಗುಂಡಿನ ಪಾರ್ಟಿ ಹಾಗೂ ಧೂಮಪಾನ ಮಾಡುತ್ತಾ ತಮ್ಮ ನಶೆಯಲ್ಲಿ ಆ ಸ್ಥಳಗಳಲ್ಲಿ ವಾಂತಿ ಮಾಡುತ್ತಾ ಮಲಗುವರು. ಕೆಲವೊಮ್ಮೆ ಧೂಮಪಾನ ಮದ್ಯಪಾನದ ವೇಳೆ ನಶೆಯಲ್ಲಿ ಗಾಡಿಗೆ ಬೆಂಕಿ ಹಚ್ಚುವರು. ಸಾರ್ವಜನಿಕ ಸ್ಥಳದಲ್ಲಿ ಜನ ಬಿಡು ಪ್ರದೇಶದಲ್ಲಿ ವ್ಯಾಪಾರ ಮಾಡದೆ ನಿಷ್ಕ್ರಿಯವಾಗಿ ಇಟ್ಟು ಹೋದಂತಹ ತಳ್ಳುಗಾಡಿಗಳ ಮೇಲೆ ದೇಶದ್ರೋಹಿಗಳು ದುಷ್ಟ ಕೃತ್ಯ ನಡೆಸುವ ಸಂಭವವನ್ನು ಅಲ್ಲಗಳೆಯುವಂತಿಲ್ಲ. ಶಿವಮೊಗ್ಗ ನಗರದಲ್ಲಿ ಹಿಂದೆ 144 ಸೆಕ್ಷನ್ ಜಾರಿಯಲ್ಲಿ ಇರುವಾಗಲೇ ಕೆಲವು ಕಿಡಿಗೇಡಿಗಳು ಸಾಲಾಗಿ ನಿಂತಂತ ತಳ್ಳುಗಾಡಿಗಳಿಗೆ ಬೆಂಕಿ ಹಚ್ಚಿದ್ದು ಮಾಧ್ಯಮದಲ್ಲಿ ಹಾಗೂ ಪತ್ರಿಕೆಗಳಲ್ಲಿ ವರದಿಯಾಗಿದ್ದು ಕಾಣಬಹುದಾಗಿದೆ. ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯುಕ್ತರು ಹೊಸ ವರ್ಷದ ದಿನದಂದು ಜನವರಿ 1, 2026ರ ಗುರುವಾರ ಸಾರ್ವಜನಿಕ ಬೀದಿಬದಿ ವ್ಯಾಪಾರಿಗಳಿಗೆ ಎಚ್ಚರಿಕೆಯ ಪ್ರಕಟಣೆ ಹೊರಡಿಸಿರುವರು. ಪಾಲಿಕೆ ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಫುಟ್ಪಾತ್, ರಸ್ತೆ, ಸಾರ್ವಜನಿಕ ಸ್ಥಳಗಳಲ್ಲಿರುವ ಅನುಪಯುಕ್ತ, ನಿಷ್ಕ್ರಿಯ ಬೀದಿ ಬದಿ ಗಾಡಿಗಳು, ಮಾರಾಟ ಪರಿಕರಗಳನ್ನು ವಶಪಡಿಸಿಕೊಳ್ಳಲಾಗುವುದು. ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯ ವಿವಿಧ ರಸ್ತೆ, ಫುಟ್ಪಾತ್ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಬೀದಿ ಬದಿ ವ್ಯಾಪಾರದ ಕೈಗಾಡಿಗಳು ನಿಷ್ಕ್ರಿಯ, ಅನುಪಯುಕ್ತ, ಕಬ್ಬಿನ ಹಾಲಿನ ಗಾಡಿ, ಐಸ್ ಕ್ರೀಂ ಗಾಡಿ ಇತ್ಯಾದಿ ಮಾರಾಟ ನಿಷ್ಕ್ರಿಯ ಅಥವಾ ವ್ಯಾಪಾರ ಮುಗಿದ ನಂತರ ಅಲ್ಲೇ ಬಿಟ್ಟಿರುವ ಗಾಡಿ, ಅನುಪಯುಕ್ತ ವಸ್ತು ಇತ್ಯಾದಿ ತೆರವುಗೊಳಿಸುವುದು. ತಪ್ಪಿದಲ್ಲಿ ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ಪಾಲಿಕೆ ವತಿಯಿಂದ ಸದರಿ ಸಾಮಗ್ರಿ ವಶಪಡಿಸಿಕೊಂಡು ಸ್ಕಾರ್ಫ್ ಮಾಡುವುದಲ್ಲದೆ ಸಂಬಂಧಿಸಿದವರ ಮೇಲೆ ದಂಡ ಹಾಗೂ ಕಾನೂನು ಕ್ರಮವಿಡಲಾಗುವುದು ಎಂದು ತಿಳಿಯಪಡಿಸಿದೆ. ನ.